ಈ ಬ್ಲಾಗು ಯಾವುದೇ ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ ಅಂತ ಹೇಳ್ತಾ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಬನ್ನಿ.
ಹಾಯ್, ಹಲೋ, ನಮಸ್ಕಾರ. Welcome back to the Apoorva D Naik YouTube channel. ಇವತ್ತು ನಾವು ಹೋಗ್ತಾ ಇರುವಂಥ ಹೋಟೆಲ್ ಬಂದುಬಿಟ್ಟು ನ್ಯೂ ಸುಮುಖ ಅಂತ ಹೇಳಿ.
ಹೊನ್ನಾವರಕ್ಕೆ ಕೆಲಸದ ಮೇಲೆ ಬಂದಿದ್ವಿ, ತುಂಬ ಲೇಟಾಗಿತ್ತು, ಹಾಗಾಗಿ ಹೋಟೆಲಿಗೆ ಬಂದ್ವಿ. ಮೊಬೈಲ್ ಸಂಭಾಷಣೆ ಬಿಟ್ಟು ಊಟಕ್ಕೆ ಆರ್ಡರ್ ಮಾಡಿ ಅಂತ ಇಲ್ಲೊಂದು ಬೋರ್ಡ್ ಹಾಕಿದ್ರು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಪರ್ಸ್ನಲಿ ಇಷ್ಟ ಆಯಿತು. ಇಲ್ಲಿ ಊಟ ಬಂದುಬಿಟ್ಟು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಾನು ಇದು ಎರಡನೇ ಸತಿ ಬರ್ತಾ ಇರೋದು. ಫಸ್ಟ್ ಒಂದು ಸತಿ ಅಣ್ಣನ ಜೊತೆ ಬಂದಿದ್ದೆ ಊಟಕ್ಕೆ, ಮೀನು ಊಟಕ್ಕೆ. ಆ್ಯಕ್ಚುಲಿ ನನಗೆ ಮೀನು ಊಟ ಅಷ್ಟು ಇಷ್ಟ ಆಗಲ್ಲ, ಬಟ್ ನನಗಿಲ್ಲಿ ಮೀನು ಊಟ ಇಷ್ಟ ಆಗಿ ಎರಡನೇ ಸತಿ ಮಮ್ಮಿನ ಮತ್ತು ತಮ್ಮನ ಕರ್ಕೊಂಡು ಬಂದಿದ್ದು ಅಂತ ಹೇಳ್ಬೋದು. ಇಲ್ಲಿ ಮೀನು ಸ ಮೀನಿಂದು ಕಟ್ನೆ ಕೊಡ್ತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಹುಳಿ ಖಾರ ಇದ್ದು. ಊಟನೂ ಅಷ್ಟೇ, ನಮಗೆ ವೈಟ್ ರೈಸ್ ಬೇಕು ಅಂದರೆ ವೈಟ್ ರೈಸು, ಬಾಯ್ಲ್ಡ್ ರೈಸ್ ಬೇಕು ಅಂದರೆ ಬಾಯ್ಲ್ಡ್ ರೈಸ್ ಕೂಡ ಇಲ್ಲಿ ಸಿಗತ್ತೆ ಅಂತ ಹೇಳ್ಬೋದು. ನಾವಿಲ್ಲಿ ಸಮದಾಳಿ ಮೀನನ್ನು ತೊಗೊಂಡಿದ್ವಿ. ಹಾಗೆಯೇ ಚಿಪ್ಪಿ ಕಲ್ಲಿಂದು ಸುಕ್ಕ ಕೂಡ ಕೊಡ್ತಾರೆ, ಹಾಗೆ ತರಕಾರಿ ಪಲ್ಯ ಕೊಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ನಾವಿಲ್ಲಿ ದೋಡಿ ಮೀನು ಫ್ರೈಯನ್ನು ಕೂಡ ಆರ್ಡರ್ ಮಾಡಿದ್ವಿ. ದೋಡಿ ಮೀನು ಕೂಡ ತುಂಬಾ ಫ್ರೆಶ್ ಆಗಿತ್ತು. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಯಾರೆಲ್ಲ ಈ ಹೋಟೆಲ್ ವಿಸಿಟ್ ಮಾಡಿದ್ದೀರಾ ಕಮೆಂಟ್ ಮಾಡಿ. Thank you so much. Next ಬ್ಲಾಗ್ನಲ್ಲಿ ನಾನು ನಿಮಗೆ ಸಿಗ್ತೀನಿ.